ಫಾರೆಸ್ಟ್ ಇತ್ತೀಚೆಗೆ ಸಮಸ್ಯೆಗಳು ಜಾಸ್ತಿ ಆಗಿದೆ. ರೈತರು ಬಂದು ನಾವು ಮೂವತ್ತು ನಲವತ್ತು ಐವತ್ತು ಅರವತ್ತು ವರ್ಷದಿಂದ ಸಾಗುವಳಿ ಇದ್ದೇವೆ, ಹಿಂದೆ ಮಂಜೂರಾತಿ ಕೂಡ ಆಗಿದೆ ನಮ್ಗೆ, ಆದ್ರೆ ಈಗ ಫಾರೆಸ್ಟ್ನವರು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರೈತರ ನೋವು ನನ್ಗೆ ಅರ್ಥ ಆಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳ ಹಿನ್ನೆಲೆಯಲ್ಲಿ ನಾವು ಕೂಡ ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಮೀರಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಕಾನೂನು ಚೌಕಟ್ಟು ಒಳಗಡೆ ಯಾವುದನ್ನ ಸಾಲ್ವ್ ಮಾಡಬಹುದು ಅದನ್ನ ಸಾಲ್ವ್ ಮಾಡುವಂತ ಪ್ರಯತ್ನ ನಾವು ಮಾಡ್ತೇವೆ. ಆದ್ರೆ ಅದು ಕೂಡ ಕಾನೂನು ತಮಗೂ ಗೊತ್ತಿದೆ, ಫಾರೆಸ್ಟ್ ಅಲ್ಲಿ ಕಾನೂನು, ದೇಶದ ಕಾನೂನು, ಪಾರ್ಲಿಮೆಂಟ್ ನ ಆಕ್ಟ್ಗಳು ಏನಿದಾವೆ, ಸುಪ್ರೀಂ ಕೋರ್ಟ್ ನ ರೂಲಿಂಗ್ಸ್ ಏನಿದಾವೆ, ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಮುಂದೆ ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಇನ್ನೂ ಜಾಸ್ತಿ ಬಂದಿರೋವು ದುರಸ್ತಿಗೆ ಸಂಬಂಧಪಟ್ಟಂತಹದ್ದು, ದರಖಾಸ್ತಿನಲ್ಲಿ ಮಂಜೂರಾಗಿರ್ತಕ್ಕಂಥ ಜಮೀನುಗಳನ್ನ ದುರಸ್ತ್ ಮಾಡಿಕೊಡಿ ಅಂತ ಬಂದಿದ್ದಾರೆ. ಕೆಲವು ಈಗ ಸುಮಾರು ಒಂದು ಹತ್ತು ಹದಿನೈದು ಹದಿನೆಂಟು ಸಾವಿರ ಮಂಜೂರಿದಾರರಿಗೆ ನಮ್ಮ ಸರಳೀಕೃತ ದುರಸ್ತಿನಲ್ಲಿ ಅವ್ರದ್ದೆಲ್ಲಾನು ಕೂಡ ಈಗ ಕೋಡ್ ಆಗ್ತಾ ಇದೆ. ಸುಮಾರು ಒಂದು ಜಿಲ್ಲೆಯಲ್ಲಿ ಹದಿನೇಳರಿಂದ ಹದಿನೆಂಟು ಸಾವಿರ ಕುಟುಂಬ, ಹಳೇ ಕುಟುಂಬ ಇವು. ಇವತ್ತಿನ ಲೆಕ್ಕಕ್ಕೆ ಹೋದ್ರೆ ಬಹುಶಃ ಮೂವತ್ ನಲ್ವತ್ ಸಾವಿರ ಕುಟುಂಬ ಆಗುತ್ತೆ. ಮಂಜೂರಾಗಿದ್ದ ಲೆಕ್ಕಕ್ಕೆ ಹೋದ್ರೆ ಹದಿನೇಳು ಹದಿನೆಂಟು ಸಾವಿರ ಕುಟುಂಬಕ್ಕೆ ಆಗುತ್ತೆ. ಒಂದ್ ಮೂವತ್ ನಲ್ವತ್ ಸಾವಿರ ಕುಟುಂಬಗಳದ್ದು ಈಗ ಆಲ್ರೆಡಿ ದುರಸ್ತು ಕಾರ್ಯ ನಡೆದಿದೆ. ಅವ್ರದನ್ನ ಡಿಸೆಂಬರ್ ಒಳಗಡೆ ಮುಗಿಸ್ಬೇಕು ಅಂತ ಗುರಿ ಇಟ್ಕೊಂಡಿದ್ದೇವೆ. ಅವ್ರದ್ದು ಆಗ್ತಾ ಇದೆ. ಆದ್ರೆ ಕೆಲವ್ರದ್ದು ಸರಳೀಕರಣ ಮಾಡಿದ ಮೇಲೂ ಕೂಡ, ದಾಖಲೆಗಳ ಅವಶ್ಯಕತೆಯನ್ನ ನಾವು ಇಳಿಸಿದ ಮೇಲೂ ಕೂಡ, ಆದ್ರೂ ಕೂಡ ಕಡತದಲ್ಲಿ ಇಲ್ಲದೆ ಇರೋವು, ದಾಖಲೆಗಳು ಇಲ್ಲದೆ ಇರೋರು ಸುಮಾರು ಜನ ಇವತ್ತಿಲ್ಲಿ ಬಂದಿದ್ದಾರೆ. ಅವು ಕೆಲವೆಲ್ಲ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದಾವೆ. ಕೆಲವರಿಗೆ ಭಾಗಶಃ ದಾಖಲೆ ಇದೆ, ಒಬ್ರ ಹತ್ರ ಓ ಎಂ ಇದೆ, ಒಬ್ರ ಹತ್ರ ಎಂ ಆರ್ ಇದೆ, ಹಿಂಗೆ I L ಇದೆ, ಆರ್ ಆರ್ ಇದೆ, ಏನೋ ಒಂದ್ ದಾಖಲೆ ಇದೆ. ಅಂತವ್ರದ್ದೆಲ್ಲ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಯಾರ್ದು ಕನಿಷ್ಠ ಎರಡು ದಾಖಲೆ ಇದೆ ಅವ್ರದನ್ನೆಲ್ಲ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಯಲ್ಲಿ ಇಟ್ಟು ಪಾಸ್ ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ಆ ರೀತಿ ಪಾಸ್ ಮಾಡಿದ್ರೆ ಇನ್ನ ಒಂದು ಮೂರ್ನಾಲ್ಕು ಸಾವಿರ ಕುಟುಂಬಗಳದ್ದು ಕ್ಲಿಯರ್ ಆಗುತ್ತೆ. ಅದನ್ನ ಹೊರತುಪಡಿಸಿ ಬರೀ ಆರ್ ಟಿ ಸಿ ಇರೋರು ತುಂಬಾ ಜನ ಇದ್ದಾರೆ, ಅಂತವು ಸದ್ಯಕ್ಕೆ ಮಾಡೋದು ಕಷ್ಟ ಆಗುತ್ತೆ. ಆರ್ ಟಿ ಸಿ ಇರೋರ್ದು ಮಾತ್ರ ಹೊರತುಪಡಿಸಿದ್ರೆ ಕನಿಷ್ಠ ಎರಡು ದಾಖಲೆ ಇರೋರ್ದು ಮಾಡಿದ್ರು ಕೂಡ ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾವಿರದವರೆಗೆ ನಾವು ಈ ಜಿಲ್ಲೆಯಲ್ಲಿ ದುರಸ್ತು ಮಾಡಿಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿನೂ ಕೂಡ ಆಗ್ಬಹುದು, ನೋಡೋಣ. ಯಾಕಂದ್ರೆ ದಾಖಲೆಗಳು ಬಂದಾಗೆ ಬಂದಾಗೆ ಆ ಪ್ರಕ್ರಿಯೆಯನ್ನು ಕೂಡ ಈಗ ಡಿ ಸಿ ಅವರು ಚಾಲನೆ ಮಾಡಿದ್ದಾರೆ. ಇನ್ಮೇಲೆ ಯಾರ್ದು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಫೈಲ್ಸ್ ಬಂದಿದಾವೆ ಅವುಗಳನ್ನು ಕೂಡ ಡಿಲೇ ಮಾಡುವಂತ ಪ್ರಕ್ರಿಯೆಯನ್ನ ಈಗ ನಾವು ಆರಂಭ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಆ ಇದೆಲ್ಲ ಆದ್ರೆ ಸಾಕಷ್ಟು ಜನಕ್ಕೆ ಇವೆಲ್ಲ ಯಾವಾಗ ಮಂಜೂರಾಗಿರೋದು, ಸಾಮಾನ್ಯವಾಗಿ ಅರವತ್ತನೇ ದಶಕದಿಂದ ಹಿಡಿದು ತೊಂಬತ್ತನೇ ದಶಕ ಆ ಮಧ್ಯೆ ಮಂಜೂರಾಗಿರೋ, ಇಷ್ಟು ವರ್ಷ ದುರಸ್ತು ಆಗಿರ್ಲಿಲ್ಲ. ಅಂತದ್ದು ಇವತ್ತು ನಾವು ಒಂದು ವರ್ಷದ ಅವಧಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಮಂಜೂರಾತಿ ದುರಸ್ತು ಮಾಡ್ತಾ ಇದ್ದೀವಿ ಅಂದ್ರೆ ಇಡೀ ಅರವತ್ತು ವರ್ಷದಲ್ಲಿ ಅಷ್ಟಾಗಿಲ್ಲ. ಅಷ್ಟನ್ನ ಒಂದು ವರ್ಷದಲ್ಲಿ ಇವತ್ತು ದುರಸ್ತು ಮಾಡುವಂತ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ. ಸರ್ವೆನವರು ಕೂಡ ಅದನ್ನ ಅಳತೆ ಮಾಡ್ತಾ ಇದ್ದಾರೆ. ಅದು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಪರಿಹಾರ ಸಿಗುತ್ತೆ. ಸೊ ಮಿಸ್ಸಿಂಗ್ ರೆಕಾರ್ಡ್ಸ್ ಅಲ್ಲಿ ವಿಲೆ ಆಗ್ತಾ ಇಲ್ಲ ಅಂತ ಕೆಲವರು ಹೇಳಿದ್ದಾರೆ. ಇನ್ಮೇಲೆ ಅದನ್ನು ಕೂಡ ವಿಲೆ ಆರಂಭ ಮಾಡಿಸ್ತಾ ಇದ್ದೇವೆ. ಇವು ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆಗಳು. ಇದನ್ನ ಇದು ಬೇರೆ ಬೇರೆ ಸಮಸ್ಯೆಗಳು ಕೂಡ ಇದ್ದಾವೆ. ಆ ಕೆಲವು ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ್ದು, ಈಗ ಗ್ರಾಮ ಪಂಚಾಯತಿ ಖಾತೆ ಕೊಡ್ತಾ ಇಲ್ಲ ಅಂತ ಬರ್ತಾರೆ. ಯಾವ್ದೋ ರೆವಿನ್ಯೂ ಲೇಔಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಗಲ್ ಲೇಔಟ್ ಮಾಡ್ಕೊಂಡು ಪಂಚಾಯತಿ ಪಿ ಡಿ ಒ ಎ ಖಾತೆ ಈ ಖಾತಾ ಕೊಡ್ಬೇಕು ಅಂತ ಹೇಳಿದ್ರೆ ಎಲ್ಲಿ ಕೊಡಕ್ ಸಾಧ್ಯ? ಲೀಗಲ್ ಆಗಿದ್ರೆ ಕೊಡ್ಬೋದು, ಇಲ್ಲಿಗಲ್ ಆಗಿರೋದಕ್ಕೆಲ್ಲ ಕೊಡ್ಬೇಕು ಅಂತ ಇಲ್ಲಿ ಬಂದು ಗಟ್ಟಿಯಾಗಿ ಕೇಳಿದ್ರೆ, ಗಟ್ಟಿಯಾಗಿ ಕೇಳಿದ ತಕ್ಷಣ ಕಾನೂನು ಪ್ರಕಾರ ಮಾಡಕ್ಕಾಗುತ್ತೆ ಅಂತ ಅಲ್ಲ. ಕಾನೂನು ಪ್ರಕಾರ ಮಾಡ್ಲಿಕ್ಕೆ ಆಗೋದು ಮಾಡೋಣ. ಯಾವುದಕ್ಕೂ ಕೂಡ ಮುಂದಿನ ಒಂದು ತಿಂಗಳ ಒಳಗಡೆ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಬಿ ಖಾತಾ ಪ್ರಾಪರ್ಟಿ, ಬಿ ಖಾತಾವನ್ನ ಬಿ ಖಾತಾ ಮುಖಾಂತರ ಮಾಡಿಕೊಡುವಂತ ಅಭಿಯಾನವನ್ನ ರಾಜ್ಯ ಸರ್ಕಾರ ಆರಂಭ ಮಾಡ್ತಾ ಇದೆ. ಅದರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಜಮೀನು, ಫಾರೆಸ್ಟ್ ಜಮೀನುಗಳನ್ನ ಹೊರತುಪಡಿಸಿ ಯಾರು ಖಾಸಗಿ ಜಮೀನಿನಲ್ಲಿ ಅನಧಿಕೃತ ಬಡಾವಣೆ ಮಾಡಿಕೊಂಡಿದ್ದಾರೆ, ಯಾರು ಕ್ರಯದ ಮುಖಾಂತರ ಸೈಟ್ಗಳನ್ನ ತಗೊಂಡಿದ್ದಾರೆ, ಅವರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಬಿ ಖಾತಾವನ್ನ ಕೊಡುವಂತ ಅಭಿಯಾನ ಮುಂದಿನ ತಿಂಗಳಷ್ಟೊತ್ತಿಗೆ ಆರಂಭ ಮಾಡ್ತಾ ಇದ್ದಾರೆ ಆರ್ ಡಿ ಪಿ ಆರ್ ಇಲಾಖೆಯವರು. ಆ ಸಂದರ್ಭದಲ್ಲೂ ಸುಮಾರು ಜನಕ್ಕೆ ಅಟ್ಲೀಸ್ಟ್ ಒಂದು ದಾಖಲೆ ಮಾಡ್ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿಯಾಗಿ ಬೆಳಿಗ್ಗೆಯಿಂದ ಈ ರೀತಿ ಇಷ್ಟು ವಿಷಯಗಳು ನನ್ನ ಗಮನದಲ್ಲಿ ಇದೆ. ಈಗ ಇದನ್ನ ಫಾಲೋ ಅಪ್ ಮಾಡೋದಕ್ಕೆ ನಾನು ಇಲ್ಲಿಗೆ ಬಿಟ್ಟಿಲ್ಲ. ಆ ನಮ್ಮ ಶಿವಲಿಂಗಣ್ಣವರು ಒಂದು ಸಲಹೆ ಕೊಟ್ರು, ಫಸ್ಟ್ ಜನಸ್ಪಂದನ ಮಾಡಿ ಅದಾಗಿ ಸ್ವಲ್ಪ ದಿನಕ್ಕೆ ಒಂದು ಕೆ ಡಿ ಪಿ ಮೀಟಿಂಗ್ ಅನ್ನ ಮಾಡಿ ಅಂತ. ನಾನು ಮುಂದಿನ ವಾರದ ಕೊನೆ ಒಳಗಡೆ ಅಥವಾ ಇನ್ನೊಂದು ಟೆನ್ ಡೇಸ್ ಒಳಗಡೆ ಕೆ ಡಿ ಪಿ ಮೀಟಿಂಗ್ ಅನ್ನು ಮಾಡಿ ಇವತ್ತು ಏನೆಲ್ಲ ಜನಗಳಿಂದ ಆ ದೂರುಗಳು ಬಂದಿದ್ದಾವೆ, ಅಭಿಪ್ರಾಯಗಳು ಬಂದಿದ್ದಾವೆ, ಜನಗಳಿಂದ ಕೆಲವು ಹೇಳುವಾಗ ಸಮಸ್ಯೆಗಳು ನಮ್ಗೆ ಅರ್ಥ ಆಗಿದೆ, ಅವುಗಳನ್ನ ಕೆ ಡಿ ಪಿ ಸಭೆ ಮಾಡಿ ಕೆ ಡಿ ಪಿ ಸಭೆಯಲ್ಲೂ ಕೂಡ ಕೆಲವು ಸರಿ ಮಾಡ್ತಕ್ಕಂತಹದ್ದು, ಪರಿಹಾರ ಕೊಡ್ತಕ್ಕಂತ ಕೆಲಸವನ್ನ ವಾರ ಹತ್ತು ದಿನದ ಒಳಗಡೆ ನಾವು ಮಾಡ್ತೇವೆ. ಇದಾದ್ಮೇಲೆ ಇವತ್ತು Hassan ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಮಾಡಿದ್ದೇವೆ. ಅವರು ಶಿವಲಿಂಗಣ್ಣವ್ರು ಹೇಳ್ದಂಗೆ ಎರಡು ಮೂರು ತಿಂಗಳಿಗೆ ಒಂದ್ಸತಿ ಜಿಲ್ಲೆಯ ಬೇರೆ ಬೇರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇದೇ ರೀತಿ ಕಾರ್ಯಕ್ರಮ ಮಾಡಿ ಅಲ್ಲಿನ ಸಮಸ್ಯೆಗಳಿಗೂ ಕೂಡ ಪರಿಹಾರ ಕೊಡುವಂತಹದ್ದು ಜಿಲ್ಲಾ ಮಟ್ಟದ ಒಂದು ಜನಸ್ಪಂದನ ಸಭೆಗಳನ್ನ ಈ ಜಿಲ್ಲೆಯ ಬೇರೆ ತಾಲೂಕುಗಳಲ್ಲೂ ಕೂಡ ಅಲ್ಲೊಂದು ಇಲ್ಲೊಂದು ಈ ರೀತಿಯಾಗಿ ಮಾಡುವಂತ ಕೆಲಸವನ್ನ ಮುಂದುವರಿಸ್ತೇವೆ. ಇದು ಬರೀ ಒಂದು ಬಾರಿಗೇನಲ್ಲ, ಇದನ್ನ ಬೇರೆ Hassan ಟೌನ್ ಅಲ್ಲಿ ಮಾಡಿದ್ದೇವೆ, ನೆಕ್ಸ್ಟ್ ಬೇರೆ ತಾಲೂಕುಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನ ಮಾಡ್ತೇವೆ. ಬಟ್ ದಿನ ಮಾಡಕ್ ಆಗೋದಿಲ್ಲ, ಯಾಕೆಂದ್ರೆ ಇದು ಮಾಡಿದ್ಮೇಲೆ ಅದಕ್ಕೆ ಪರಿಹಾರ ಮಾಡೋದಕ್ಕೂ ಕೂಡ ನಾವು ಟೈಮ್ ಕೊಡ್ಬೇಕಾಗತ್ತೆ. ಮುಂದೆ ಮಾಡುವಾಗ ಸ್ವಲ್ಪ ಒಂದ್ ಎರಡು ತಿಂಗಳು ಟೈಮ್ ಕೊಟ್ಟು ಆಮೇಲೆ ಬೇರೆ ತಾಲೂಕಲ್ಲಿ ಗ್ಯಾಪ್ ಕೊಟ್ಟು ಕೊಟ್ಟು ಎಲ್ಲಾ ತಾಲೂಕುಗಳಲ್ಲೂ ಮಾಡೋ ಉದ್ದೇಶವನ್ನ ಹೊಂದಿದ್ದೇವೆ. ಇಷ್ಟು ತಾವು ಕೂಡ ಬೆಳಿಗ್ಗೆಯಿಂದ ಇದ್ದು ಮಾಧ್ಯಮದ ಸ್ನೇಹಿತರು ಉಪಸ್ಥಿತರಿದ್ದೀರಿ, ತಮಗೂ ಕೂಡ ನನ್ನ ಧನ್ಯವಾದಗಳು.